ಸರ್ ನಮಸ್ಕಾರ ಗುರುಗಳೇ,
ನಮಸ್ಕಾರ ಶಿವಕುಮಾರ್.
ಹೇಗಿದ್ದೀರಾ ಸರ್?
ಸೂಪರ್ ಆಗಿದ್ದೀವಿ, ನೀವ್ ಹೇಳ್ಬೇಕು ಹೇಗಿದ್ದೀರಾ?
ನಾವು ಫಸ್ಟ್ ಕ್ಲಾಸ್ ಆಗಿದ್ದೀವಿ ಸರ್. ಎಲ್ಲ ನಿಮ್ಮ ಒಂದು ಟಿ ಎಂ ಕ್ಲಾಸು ಎಲ್ಲ ಥೆರಪಿಗಳಿಂದ ನಾವು ಸೂಪರ್ ಆಗಿದ್ದೀವಿ.
ಇಲ್ಲ ಸರ್, ಇದು ಪ್ರತಿ ಮನೇಲಿ ಆಗ್ಬೇಕು. ನಮ್ಮ ಮನೆ ನಿಮ್ ಮನೇಲೆಲ್ಲ ಆಗಿರೋದಲ್ಲ, ಎಲ್ರ ಮನೆಯಲ್ಲೂ ಮಾಡೋಣ.
ಟಿ ಎಂ is ಅದ್ಭುತವಾದ ಕೋರ್ಸ್. ನೀವು ಈಗ ಹನ್ನೆರಡು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ತಿದ್ದಾರೆ ಸೇರ್ಲಿಕ್ಕೆ, ಬಟ್ ಅದ್ ಏನೇನು ಅಲ್ಲ ಅದು ಆಕ್ಚುಲಿ. ನೀವು ಕಲ್ತ ಮೇಲೆ ಇವಾಗ ಗೊತ್ತಾಗಲ್ಲ ಅವ್ರಿಗೆ, ಕಲ್ತ ಮೇಲೆ ಅವ್ರಿಗೆ ಅದು ಇಟ್ಸ್ ಏನದು ಆಕ್ಚುಲಿ ಒಂದ್ ಎರಡ್ ಮೂರ್ ಸರಿ ಡಾಕ್ಟರ್ ಹತ್ರ ಹೋದ್ರೆ ನಿಮ್ಗೆ ಅದ್ರದ್ದು ಗೊತ್ತಾಗೋಗುತ್ತೆ.
ಅಲ್ಲ ಸರ್, ನೀವು ಲಾಸ್ಟ್ ಟೈಮ್ ಇಪ್ಪತ್ ಸಾವಿರ ಕೊಟ್ರಲ್ಲ, ಜಾಸ್ತಿ ಅನಿಸ್ತಾ?
ಸರ್ ಇಪ್ಪತ್ತೊಂದ್ ಸಾವಿರ ಕೊಟ್ಟಿರೋದು ನಾವು.
ಹಾ.
ಅದು ಜಾಸ್ತಿ ಎಲ್ಲಿ ಸರ್, ಈಗ ಆಲ್ರೆಡಿ ಈಗ ಫುಲ್ ಮನೆ ನಮ್ಮೊಬ್ಬರದೇ ಅಲ್ಲ, ಮನೆಯಲ್ಲಿ ಎಷ್ಟ್ ಜನ ಇದೀವಿ ಎಲ್ಲ ಅದು ಎಲ್ಲ ರಿಕವರ್ ಆಗ್ಬಿಟ್ಟಿದೆ. ಅದರಲ್ಲಿ ರಿಕವರ್ ಏನು double.
Sir, before before joining T M ನಿಮ್ ಮನೆ ಸಿಚುಯೇಷನ್ ಹೇಗಿತ್ತು? ಮೆಡಿಸಿನ್ ಮೇಲೆ ಎಷ್ಟು ಡಿಪೆಂಡೆನ್ಸಿ ಇತ್ತು?
ಸರ್ ಸಿಚುಯೇಷನ್ ತುಂಬಾ ವರ್ಸ್ಟ್ ಆಗಿ ಇತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಮನೆಯಲ್ಲಿ
Is not ordinary man, is a D R D O scientist. ಹೇಳಿ ಸರ್ ತಮ್ಮ profession.
thank you sir. Gastric ಮನೆಯವ್ರಿಗೆ ತುಂಬಾನೇ ಇತ್ತು. Almost with four sittings almost eighty percent results ಆಗೋಯ್ತು ಬಂತು. ಟ್ವೆಂಟಿ ಪರ್ಸೆಂಟ್ ನೀವು ಹೇಳ್ದಂಗೆ ಅದು ಫುಡ್ ಇದರಲ್ಲಿ ಚೇಂಜ್ ಮಾಡ್ಕೊಳ್ಳಿ, ಎಲ್ಲ ಆರಾಮ. ಇವಾಗ ಏನಿಲ್ಲ sir, they are free from medicine.